ವಿಶ್ವದಲ್ಲಿ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರವೆಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಈ ದೇಶದ ಮೂಲ ಆಧಾರವೇ ಈ ಸಂವಿಧಾನ. ಇಂದು ನವೆಂಬರ್ 26 ಸಂವಿಧಾನವನ್ನು ನಮಗೆ ನಾವೇ ಅರ್ಪಣೆ ಮಾಡಿಕೊಂಡ ದಿನ. ಈ ಸಂತಸದ ದಿನದಂದು ದಿನಾಚರಣೆಯ ಶುಭಾಶಯವನ್ನು ಕೋರುತ್ತಾ ಭೀಮವಾದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕರಾಗಿರುವಂಥ ಗಾದಿಲಿಂಗಪ್ಪನವರು ಮಾತನಾಡಿದರು. ಬಳ್ಳಾರಿ ಜಿಲ್ಲೆಯ ಡಾಕ್ಟರ್ BR Ambedkar ಭವನದಲ್ಲಿ ಇಂದು ನವೆಂಬರ್ 26ರಂದು ಸಂವಿಧಾನ ಸಮರ್ಪಣಾ ದಿನ ಆಚರಿಸಲಾಯಿತು. ಭೀಮವಾದ ದಲಿತ ಸಂಘರ್ಷಣಾ ಸಮಿತಿ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರು ಸೇರಿ ಡಾಕ್ಟರ್ BR Ambedkar ಪ್ರತಿಮೆಗೆ ಮಾಲಾರ್ಪಣೆ ಮಾಡಲಾಯಿತು. ಜಿಲ್ಲಾ ಖಜಾಂಚಿಯಾದ ಜಯರಾಮ್ ಅವರು ಸಂವಿಧಾನ ಪೀಠಿಕೆ ಓದಿದರು. ಬಳ್ಳಾರಿ ಜಿಲ್ಲಾ ಸಂಚಾಲಕಿಯಾಗಿರುವ ಶ್ರೀ ರಾಜೇಶ್ವರಿ, ಜಿಲ್ಲೆ ಸಂಘಟನಾ ಸಂಚಾಲಕರಾಗಿರುವಂತಹ ಪ್ರಸಾದ್ ಹಾಗೂ ರಾಜು ಮೋಕ, ಮಲ್ಲಿಕಾರ್ಜುನ್ ಹಾಗೂ ತಾಲೂಕು ಸಂಚಾಲಕರಾದ ನಾಗೇಂದ್ರ, ದಲಿತ ಮುಖಂಡರು ಹಾಗೂ ಹೋರಾಟಗಾರರಾದಂತಹ ಸಂಗನಕೊಲ್ಲ ತಿಪ್ಪಸ್ವಾಮಿ, ಸೋನಾಳ್ ದಿನೇಶ್, ಗೋನಾಳ್ ಮೋನೇಶ್, ಗೋನಾಳ್ ವೀರೇಶ್ ಇನ್ನು ಮುಂತಾದವರು ಉಪಸ್ಥಿತಿ ಇದ್ದರು.
ಜೈ ಭೀಮ್ ಎಲ್ಲರಿಗೂ. ಭೀಮವಾದ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಮಿತಿ ವತಿಯಿಂದ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಪ್ರಸಾದ್ ಅವರಿಗೂ, ಜಿಲ್ಲಾ ಖಜಾಂಚಿಯಾದ ಜಯರಾಮ್ ಅವರಿಗೂ, ಜಿಲ್ಲಾ ಸಂಘಟನಾ ಸಂಚಾಲಕರಾದ ಮಲ್ಲಿಕಾರ್ಜುನ ಅವರಿಗೂ, ನಮ್ಮ ಹಿರಿಯ ಹೋರಾಟಗಾರ ನಮ್ಮ ತಿಪ್ಪಸ್ವಾಮಿ ಅಣ್ಣನವರಿಗೂ ಹಾಗೂ ನಮ್ಮ ರಾಜು ಅವರಿಗೂ ಹಾಗೂ ನಮ್ಮ ಜಿಲ್ಲಾ ಬಳ್ಳಾರಿ ಗ್ರಾಮಾಂತರ ತಾಲೂಕು ಸಂಚಾಲಕರಾದ ನಾಗೇಂದ್ರ ಅಣ್ಣನವರಿಗೂ ಇವರ ಹೃದಯಪೂರ್ವ ವಂದನೆಗಳು. ಇವರೆಲ್ಲರೂ ಆಗಮಿಸೋದಕ್ಕೆ. ಇವತ್ತು ಸಂವಿಧಾನ ಅರ್ಪಿತ ದಿನ. ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 2 ವರ್ಷ 11 ತಿಂಗಳು 18 ದಿವಸವನ್ನು ಸಕಲವಾಗಿ ಈ ಸಂವಿಧಾನವನ್ನು ಬರೆದಿರುತ್ತಾರೆ. ಇವತ್ತು ನವೆಂಬರ್ 26, 1949 ಬಾಬಾ ಸಾಹೇಬರು ಅಧ್ಯಕ್ಷರು ಆಗಿರ್ತಾರೆ. ಆದರೆ ಆರು ಜನವನ್ನು ಸದಸ್ಯರು ಇರ್ತಾರೆ. ಸದಸ್ಯರಲ್ಲಿ ಏನೇನೋ ಕಾರಣದಿಂದ ಅವರು ಸದಸ್ಯರು ಇದು ಬರೆಯೋದಕ್ಕೆ ದೂರವಾಗಿ ಇರ್ತಾರೆ. ಅದರಲ್ಲಿ ನಮ್ಮ ಬಾಬಾ ಸಾಹೇಬ್ರು ಒಬ್ಬರೇ ಇದನ್ನು ಸಂವಿಧಾನವನ್ನು ಬರೆದಿರ್ತಾರೆ. ಜೈ ಭೀಮ್, ಜೈ ಕರ್ನಾಟಕ.
ಎಲ್ಲರಿಗೂ ಜೈ ಭೀಮ್. ಇಲ್ಲಿ ನೆಲೆದಿರುವಂತಹ ನಮ್ಮೆಲ್ಲ ಭೀಮ ಬಾಂಧವರಿಗೆ ನಾನು ಹೃತ್ಪೂರ್ವಕ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ಅದೇ ರೀತಿಯಲ್ಲಿ ಇವತ್ತು ನಾವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಅಂದರೆ ಈ ಸಂವಿಧಾನ ಸಮರ್ಪಣಾ ದಿನ ಅಂತ ಹೇಳ್ಬಿಟ್ಟು ಕರಿಬೋದು. ಸಂವಿಧಾನ ಸಮರ್ಪಣಾ ದಿನ ಯಾಕೆ ಕರೀತಾರೆ ಅಂತಂದರೆ, ಡಾಕ್ಟರ್ BR Ambedkar ಅವರು 1949ರಲ್ಲಿ ಒಂದು ಸಂವಿಧಾನವನ್ನು ಆಲ್ರೆಡಿ ಅವರು ಸಬ್ಮಿಟ್ ಮಾಡ್ತಾರೆ. ಸಬ್ಮಿಟ್ ಮಾಡಿದ ಮೇಲೆ ಅದನ್ನ ಅಂತಂದರೆ ಅವರು ಸಂವಿಧಾನನ ಇದು ಸರಿಯಾಗಿದೆನಾ ಇಲ್ವಾ, ಅಥವಾ ಸಂವಿಧಾನನ ಯಾಕೆ ಯಾವ ಆಡಳಿತದಲ್ಲಿ ಬರ್ದಿದ್ದಾರೆ ಅಥವಾ ಯಾವ ರೂಟಲ್ಲಿ ಬರ್ದಿದ್ದಾರೆ ಅಂತ ಕೇಳಿದಾಗ ಸಂವಿಧಾನದ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನಾನು ನನ್ನ ದೇಶದ ಒಂದು ನನ್ನ ಪ್ರಜೆಗಳಿಗೆ ಮಾತ್ರ ಅಥವಾ ಅಲ್ಲದೆ ನನ್ನ ಜನಗಳಿಗೆ ಮಾತ್ರ ಅಲ್ಲದೆ ಅವ್ರು ಏನು ಮಾಡ್ತಾರೆ ಅಂದರೆ ಎಲ್ಲ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಂದು rules and regulations, terms and conditions ಇರ್ತವೆ. ಈಗ ಅಮೆರಿಕ ಆಗಿರ್ಬೋದು, ಇಂಗ್ಲೆಂಡ್ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಇಸ್ರೇಲ್ ಆಗಿರ್ಬೋದು, ಪ್ರತಿಯೊಂದು ದೇಶ ಸಮರ್ಪಣೆ ಮಾಡಿದಾಗ ಕೆಲವು ದಿನಗಳ ನಂತರ ಅದನ್ನ ಪರಿಷ್ಕರಣೆ ಮಾಡಿ ಅದನ್ನ ಡಿಸ್ಕಸ್ ಮಾಡಿದ ಮೇಲೆ ಏನು ಮಾಡ್ತಾರೆ ಅಂದರೆ 1950 ಜನವರಿ ನವೆಂಬರ್ 26ರಂದು ಸಂವಿಧಾನವನ್ನು ಒಂದು ಭಾರತ ಸಂವಿಧಾನ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಪರಿಷ್ಕರಣೆ ಆಗಿ ಬಹಿರಂಗ ಪಡಿಸ್ತಾರೆ. ಸೊ ಇವತ್ತಿಂದ ಈ ದಿನದಿಂದ 75 ವರ್ಷಗಳ ಕಾಲ ಆಯಿತು. ಈ ದಿನದಿಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಕ್ಕಂಥ ಒಂದು ಸಂವಿಧಾನವನ್ನು ನಮ್ಮ ಭಾರತ ದೇಶದ ಒಂದು ಸಂವಿಧಾನ ಅಂತ ಹೇಳ್ಬಿಟ್ಟು ಎಲ್ಲರಿಗೆ ಕರೆಯಲ್ಪಡುತ್ತಾರೆ. ಅದರಿಂದ ಈ ದಿನವನ್ನು ನಾವು ಒಂದು ಹಬ್ಬವಂತಾಗಿ ಆಚರಿಸ್ಬೋದು ಅಂತಂದು ಹೇಳ್ಬಿಟ್ಟು ಹೇಳ್ತಾರೆ. ಈ ಎರಡು ಮಾತುಗಳು ಆಡಿಸಲು ನಾನು ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು ಸಲ್ಲಿಸ್ತೇನೆ. ಜೈ ಭೀಮ್.